ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ರಿಚ್ ಆಗಿರುವಂಥ, ಮೈಗೆ ತಂಪು ಆಗಿರುವಂಥ, ಕಣ್ಣಿಗೆ ಹಿತವಾಗಿರುವಂಥ ಕ್ಯಾರೆಟ್ ಕೀರು ಕೂಲಾಗೂ ಕುಡಿಬೋದು ಅಥವಾ ಹಾಟ್ ಹಾಟಾಗಿಯೂ ಕುಡಿಬೋದು. ಸಣ್ಣ ಮಕ್ಕಳದಿಂದ ದೊಡ್ಡೋರವರೆಗೂ ಇಷ್ಟಪಟ್ಟು ಕುಡಿತಾರೆ. ಇಂತಹ ಕೀರು ಯಾವ ಥರ ಮಾಡೋದು ನೋಡೋಣ. ಇಲ್ಲಿ ನಾನು ಒಂದು ಸಣ್ಣ ಕಪ್ಪಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಬಿಸಿ ಕುದಿಯೋ ನೀರನ್ನು ಹಾಕಿ ಒಂದು ಅರ್ಧ ಗಂಟೆ ನೆನೆ ಇಟ್ಟರೆ ಸಾಕು. ನಿಮಗೆ ಹೆಚ್ಚು ಸಮಯ ಇದ್ದರೆ ಒಂದು ಗಂಟೆಗಳ ಕಾಲ ಆರಾಮಾಗಿ ನೆನೆ ಇಡ್ಬೋದು. ಕುದಿಯೋ ನೀರು ಹಾಕೋದ್ರಿಂದ ಸಬ್ಬಕ್ಕಿ ಬೇಗ ನೆಂದಿರುತ್ತೆ. ಅದಕ್ಕೋಸ್ಕರ ನಾನು ಬಿಸಿ ನೀರು ಹಾಕಿ ನೆನೆ ಇಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ನೆನೆ ಇದ್ದರೆ ಸಾಕು. ಕೀರು ಮಾಡೋಕ್ಕೆ ನಾನು ನಾಲ್ಕರಿಂದ ಐದು ಕ್ಯಾರೆಟ್ನ ತೊಗೊಂಡು ನೀಟಾಗಿ ತೊಳೆದು ಅದನ್ನು ಸಣ್ಣದಾಗಿ ಹೆಚ್ಚಿ ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈಗ ಕ್ಯಾರೆಟ್ನ ಸ್ವಲ್ಪ ಹುರಿತಾ ಇದ್ದೀನಿ. ಸ್ವಲ್ಪ ಹುರಿದು ಇದಕ್ಕೆ ಒಂದು ಎರಡು ಲೋಟದಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಹುರಿದಿದೆ ಕ್ಯಾರೆಟು. ಈಗ ಒಂದೆರಡು ಲೋಟದಷ್ಟು ಹಾಲು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದೆರಡು ವಿಷಲ್ಸ್ ಆದರೆ ಸಾಕು. ಎರಡು ವಿಷಲ್ಸ್ ಆಗಿ ತೆಗೆದು ತೋರಿಸ್ತೀನಿ ನೋಡಿ, ಈ ಥರ ಬೆಂದಿದೆ ಕ್ಯಾರೆಟು. ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ತಾ ಹಾಕ್ತೀನಿ. ಫಸ್ಟು ನಾನು ರುಬ್ಕೊಂಡು ಇಟ್ಕೊತೀನಿ. ಈಗ ರುಬ್ಬಿ ತೋರಿಸ್ತೀನಿ. ಈಗ ನಾನು ಒಂದು ಪಾತ್ರೆಯಲ್ಲಿ ಒಂದು ಎರಡು ಲೋಟದಷ್ಟು ಹಾಲನ್ನ ನೆನೆ ಕಾಯಕ್ಕಿಟ್ಟಿದ್ದೀನಿ. ಈಗ ಸಬ್ಬಕ್ಕಿನೂ ನೆಂದಿದೆ, ಒಂದು ಸ್ವಲ್ಪ ನೆಂದಿದೆ. ಇನ್ನೂ ಸ್ವಲ್ಪ ಟೈಮ್ ಇದ್ದರೆ ಇನ್ನೂ ನೆಂದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಹಾಲು ಕಾಯಕ್ಕಿಟ್ಟಿನಿ. ಹಾಲು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ನೆಂದಿರೋ ಸಬ್ಬಕ್ಕಿನ ಇದರಲ್ಲಿ ಹಾಕಬೇಕು. ಹಾಲು ಕೆನೆಗಟ್ಟಲಾರ್ದಂಗೆ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಹಾಲು ಚೆನ್ನಾಗಿ ಕುದಿ ಬಂದಮೇಲೆ ನೆಂದಿರುವಂಥ ಸಬ್ಬಕ್ಕಿನ ಇದರಲ್ಲಿ ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಕುದಿಸ್ಬೇಕು ಚೆನ್ನಾಗಿ. ಈಗ ರುಬ್ಬಿರೋಂಥ ಕ್ಯಾರೆಟ್ನ ತೋರಿಸ್ತೀನಿ ನೋಡಿ, ಯಾವ ಥರ ರುಬ್ಬಿದ್ದೀನಿ ನುಣ್ಣಗೆ. ಸಬ್ಬಕ್ಕಿ ಚೆನ್ನಾಗಿ ಕುದೀತಾ ಇದೆ. ಇದು ಕುದ್ದಿರೋದು, ಇದು ಬೆಂದಿರೋದು ಯಾವ ಥರ ಅಂತ ಗೊತ್ತಾಗೋದು ಅಂದರೆ ಇದು ಟ್ರಾನ್ಸ್ಪರೆಂಟ್ ಆಗುತ್ತೆ. ಇದು ಸಬ್ಬಕ್ಕಿ ಕೈಯಲ್ಲಿ ಜಾರುತ್ತೆ, ಆವಾಗ ಇದು ನೀಟಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಇದು ಚೆನ್ನಾಗಿ ಬೆನಿಬೇಕು, ಇಲ್ಲ ಅಂತಂದರೆ ಹಲ್ಲಿಗೆ ಅಂಟಕ್ಕೆ ಸ್ಟಾರ್ಟ್ ಆಗುತ್ತೆ, ಕಚ್ಚ ಕಚ್ಚ ಅನಿಸುತ್ತೆ. ಅದಕ್ಕೆ ನಾವು ಇದನ್ನು ನೀಟಾಗಿ ಬೆನೆಸ್ಬೇಕು. ಆಮೇಲೆ ಬೆನ್ಸಾದ್ಮೇಲೆ ಇದಕ್ಕೆ ನಾವು ಸಮ ಸಮ ಒಂದು ಕಪ್ಪು ಸಬ್ಬಕ್ಕಿ ತೊಗೊಂಡ್ರೆ ಒಂದು ಕಪ್ಪು ಸಕ್ಕರೆ ಹಾಕಬೇಕು. ಸಕ್ಕರೆನ ನಾನು ಸಮ ಪ್ರಮಾಣದಲ್ಲಿ ತೊಗೊತಿದ್ದೀನಿ. ಈಗ ಇದು ಕ್ಯಾರೆಟ್ ಯೂಸ್ ಮಾಡೋದ್ರಿಂದ ಕ್ಯಾರೆಟು ಸಿಹಿ ಆಗಿರುತ್ತಲ್ವ, ಸೊ ನಾನು ಕ್ಯಾರೆಟ್ನ ರುಬ್ಬಿರೋಂಥ ಕ್ಯಾರೆಟು ಈಗ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇದು ತುಂಬ ತಿಕ್ನೆಸ್ ಅನಿಸುತ್ತಂದರೆ ಸ್ವಲ್ಪ ನೀರು ಹಾಕ್ಬೋದು. ಈಗ ಇದು ಕುದೀತಾ ಇದೆ. ಇದಕ್ಕೊಂದು ಸೀಕ್ರೆಟ್ ಪೌಡ್ರ್ ಹೇಳ್ತೀನಿ, ತುಂಬ ಟೇಸ್ಟ್ ಆಗುತ್ತೆ ಈ ಪೌಡ್ರನ್ನ ಹಾಕಿದರೆ. ಏಲಕ್ಕಿ, ಗೋಡಂಬಿ, ಬಾದಾಮಿ ಮತ್ತು ಒಂದು ಎರಡು ಸ್ಪೂನಷ್ಟು ಸಕ್ಕರೆನ ರುಬ್ಬಿರ್ತೀನಿ. ಅದನ್ನು ರುಬ್ಬಿ ನಾನು ಯಾವಾಗಲೂ ಒಂದು ಬಾಟಲಲ್ಲಿ ಇಟ್ಕೊಂಡಿರ್ತೀನಿ. ಅದು ಯಾವುದಾದ್ರೂ ಸ್ವೀಟಿಗೆ, ಪಾಯಸಕ್ಕೆ ಅಥವಾ ಹಾಲಿಗೂ ಹಾಕ್ಕೊಂಡು ಕುಡಿಬೋದು, ತುಂಬ ಟೇಸ್ಟ್ ಆಗಿರುತ್ತೆ.
ಈಗ ನಾನು ಕುದಿಯೋಕ್ಕೆ ಬಿಟ್ಟು ಇದೊಂದು ಸ್ವಲ್ಪ ಪೌಡ್ರನ್ನ ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ ತಿಕ್ನೆಸ್ಗೋಸ್ಕರ. ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಒಂದೇ ಸತಿ ಚೆನ್ನಾಗಿ ಕುದಿಸ್ಬೇಕು, ಮತ್ತೆ ಮತ್ತೆ ಬಿಸಿ ಮಾಡೋ ಹಾಗಿಲ್ಲ. ಇದನ್ನು ಚೆನ್ನಾಗಿ ಕುದಿಸಿ ನೀವು ಆರಾಮಾಗಿ ತಣ್ಣಗಾದ ಮೇಲೆ ಫ್ರಿಜ್ನಲ್ಲಿ ಇಟ್ಕೊಂಡು ಆರಾಮಾಗಿ ಕುಡಿಬೋದು. ತುಂಬ ಕೂ ತಂಪು, ಆಮೇಲೆ ಕಣ್ಣಿಗೂ ಒಳ್ಳೆಯದು. ಕ್ಯಾರೆಟ್ ಬಗ್ಗೆ ಅಂತೂ ಹೇಳೋದೇ ಇಲ್ಲ, ಎಲ್ಲರಿಗೂ ಕ್ಯಾರೆಟ್ ಬಗ್ಗೆ ಗೊತ್ತಿರುತ್ತೆ. ಸಬ್ಬಕ್ಕಿನೂ ತುಂಬ ತಂಪು, ಹೆಲ್ದಿ. ನೋಡಿ, ರೆಡಿ ಆಯಿತು ಕೀರು. ಇದನ್ನು ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ಸರ್ವ್ ಮಾಡಿ ಕುಡೀರಿ. ಮೇಲೆ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೋಬೋದು. ಹಾಟಾಗಿಯೂ ಕುಡಿಬೋದು ಅಥವಾ ಕೂಲಾಗಿಯೂ ಕುಡಿಬೋದು. ಎಲ್ಲ ವೆದರ್ಗೂ ಸೂಟ್ ಆಗುವಂತಹ ಈ ಕ್ಯಾರೆಟ್ ಕೀರು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟು ಮಾಡಿ. Thank you for watching. Like, share, subscribe. Thank you.